ಉಡುಪಿಯ ಸಮಾಜ ಸೇವಕ ಲೀಲಾಧರ ಶೆಟ್ಟಿ ದಂಪತಿಯ ಅಕಾಲಿಕ ಸಾವು ಸಾರ್ವಜನಿಕರಿಗೆ ಇನ್ನೂ ಕೂಡ ಅರಗಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಮುದ್ದಿನಿಂದ ಬೆಳೆಸಿದಂತಹ ದತ್ತುಪುತ್ರಿ ಮನೆ ಬಿಟ್ಟು ಹೋದಂತಹ ಕಾರಣ ಮರ್ಯಾದೆಗೆ ಅಂಜಿ ಮನನೊಂದು ಲೀಲಾಧರ ಶೆಟ್ಟಿ ಮತ್ತು ಪತ್ನಿ ತನ್ನ ಮನೆಯಲ್ಲೇ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಸದಾಪರರಿಗೆ ಮಿಡಿಯುವಂತಹ ಅಜಾತಶತ್ರು ದಂಪತಿಯ ಸಾವಿಗೆ ಊರಿಗೆ ಊರೇ ಮರುಗಿ ರೋದಿಸಿತ್ತು, ಕಣ್ಣೀರು ಹಾಕಿತ್ತು. ಇನ್ನು ಲೀಲಣ್ಣ ಬರೆದಿರುವಂತಹ ಡೆತ್ ನೋಟ್ ಪೊಲೀಸರ ವಶದಲ್ಲಿದ್ದು, ಡೆತ್ ನೋಟ್ನಲ್ಲಿ ಅವರು ಬರೆದಿರುವ ಅಂಶಗಳು ಸಮಾಜದ ಗಮನ ಸೆಳೆದಿದೆ. ನನ್ನ ನಿರ್ಧಾರ ನಿಮಗೆಲ್ಲರಿಗೂ ಕೂಡ ನೋವು ತಂದಿರಬಹುದು, ಆದರೆ ನನಗೆ ಪ್ರಾಣಕ್ಕಿಂತ ಮಾನ ಮುಖ್ಯ. ತನ್ನ ಉತ್ತರ ಕ್ರಿಯೆಯನ್ನ ಖರ್ಚು ಮಾಡದೆ ಸರಳವಾಗಿ ಮಾಡಿ, ಉಳಿದ ಹಣವನ್ನ ಬಡವರಿಗೆ ಮಕ್ಕಳಿಗೆ ನೀಡಿ ಎಂದು ಬರೆದಿದ್ದಾರೆ. ತಾನು ಕಲಿತ ಕರಂದಾಡಿ ಶಾಲೆಯನ್ನ ಅಭಿವೃದ್ಧಿಪಡಿಸಬೇಕು, ಊರಿನಲ್ಲಿ ಬಾಕಿ ಉಳಿದಿರುವ ಕೆರೆ ಹಾಗೂ ರಸ್ತೆಗಳ ಅಭಿವೃದ್ಧಿ ಕೆಲಸಗಳು ಆಗಬೇಕು, ತನ್ನ ಊರಿನ ದೇವಸ್ಥಾನ ಹಾಗೂ ದೈವಸ್ಥಾನಗಳ ಜೀರ್ಣೋದ್ಧಾರ ಕೆಲಸಗಳು ಆದಷ್ಟು ಬೇಗ ಆಗಲಿ, ಇದುವೇ ನನಗೆ ನೀಡುವಂತಹ ಶ್ರದ್ಧಾಂಜಲಿ ಎಂದು ಬರೆದಿದ್ದಾರೆ. ಜೊತೆಗೆ ಲೀಲಣ್ಣ ವೃತ್ತಿಯಲ್ಲಿ LIC agent ಕೂಡ ಆಗಿದ್ದು, ತನಗೆ ಬರುವಂತಹ ಹಣವನ್ನ ತಾನು ನೀಡಬೇಕಾಗಿರುವವರಿಗೆ ತಪ್ಪದೆ ನೀಡಿ ಎಂದು ಅವರ ಮೊಬೈಲ್ ಸಂಖ್ಯೆಯನ್ನು ಕೂಡ ನಮೂದಿಸಿ ಬರೆದಿದ್ದಾರೆ. ಈ ರೀತಿ ಕೊನೆ ಕ್ಷಣದಲ್ಲೂ ಕೂಡ ಯಾರಿಗೂ ಅನ್ಯಾಯ ನೋವಾಗದಂತೆ ಸಾವಿನಲ್ಲೂ ಕೂಡ ಸಾಮಾಜಿಕ ಕಳಕಳಿ ವ್ಯಕ್ತಪಡಿಸಿರುವಂತಹ ಲೀಲಾಧರ ಶೆಟ್ಟಿ ಅವರ ಮಾತುಗಳು ಜನರನ್ನ ದುಃಖ ತಪ್ತರನ್ನಾಗಿ ಮಾಡಿದ್ದು ಮಾತ್ರವಲ್ಲ, ಇಂತಹ ವ್ಯಕ್ತಿಗೆ ಇಂತಹ ಸಾವು ಬರಬಾರ್ದಿತ್ತು ಎಂದು ಸಾರ್ವಜನಿಕರು ಅಳಲು ವ್ಯಕ್ತಪಡಿಸ್ತಾ ಇದ್ದಾರೆ. ತನ್ನ ಬದುಕಿನ ಕೊನೆ ಕ್ಷಣದಲ್ಲೂ ಸಮಾಜದ ಬಗ್ಗೆ ಅವರಿಗಿದ್ದ ಪ್ರೀತಿ ಡೆತ್ ನೋಟಲ್ಲಿ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಈ ರೀತಿ ಲೀಲಣ್ಣ ಸಾವಲ್ಲೂ ಕೂಡ ಸಾರ್ಥಕತೆಯನ್ನ ಮೆರೆದಿದ್ದಾರೆ.